ಮೊಬೈಲ್ ಬಳಕೆದಾರರಿಗೆ ಕೇಂದ್ರದಿಂದ ಹೊಸ ವರ್ಷದ ಗಿಫ್ಟ್. ಬರಲಿವೆ voice S M S only plans. ಹತ್ತು ರೂಪಾಯಿ ಪ್ಲಾನ್ಗೆ ವರ್ಷ ಪೂರ್ತಿ ವ್ಯಾಲಿಡಿಟಿ. ಎರಡು ಸಿಮ್ ಮೇಂಟೈನ್ ಮಾಡೋದು ಈಸಿ ಆಗುತ್ತಾ? ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಕೇಂದ್ರ ಸರ್ಕಾರ Mobile Recharge ಪ್ಲಾನ್ಗಳ ಬೆಲೆ ಇಳಿಸುವ ವಿಚಾರದಲ್ಲಿ ಮಹತ್ವದ ನಿರ್ಧಾರ ತಗೊಂಡಿದೆ. Telecom Regulatory Authority of India ಅಥವಾ TRAI ಸಾಮಾನ್ಯ ಜನರಿಗೆ ಹೆಲ್ಪ್ ಆಗುವಂಥ ಕಡಿಮೆ ಬೆಲೆಯ Mobile Recharge ಪ್ಲಾನ್ಸ್ ತಗೊಂಬನ್ನಿ. ವಾಯ್ಸ್ ಮತ್ತು ಮೆಸೇಜ್ ಓನ್ಲಿ ಪ್ಲಾನ್ಗಳನ್ನು ಯೂಸ್ ಮಾಡೋರಿಗೆ ಡೇಟಾನ ಯಾಕೆ ಫೋರ್ಸ್ಫುಲಿ ತಗೊಳಂಗೆ ಮಾಡ್ತೀರಾ, ಬರೀ ಅದಕ್ಕೆ ಮಾತ್ರ ಸಪರೇಟ್ ಪ್ಲಾನ್ ತನ್ನಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಸೊ ಶೀಘ್ರದಲ್ಲಿ ಎಲ್ಲ Telecom ಕಂಪನಿಗಳು ಕಡಿಮೆ ಬೆಲೆಯ ಈ ಬರೀ ಕಾಲ್ ಮತ್ತು ಎಸ್ ಎಂ ಎಸ್ನ ಪ್ಲಾನ್ಗಳನ್ನು ಕೂಡ ರಿಲೀಸ್ ಮಾಡೋ ಎಲ್ಲ ಸಾಧ್ಯತೆ ಇದೆ. Jio, Airtel ಈಗ ಆಲ್ರೆಡಿ ಇದರ ವಿರುದ್ಧ ನಿಧಾನಕ್ಕೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇವೆ. ಭಾರತವನ್ನು ಟೂ ಜಿ ಮುಕ್ತ ಮಾಡಬೇಕು ಅಂತಿದ್ದ ಈ ಕಂಪನಿಗಳಿಗೆ TRAI ನಿರ್ಧಾರದಿಂದ ಹೊಡೆತ ಬೀಳುತ್ತೆ. ಹಾಗಿದ್ರೆ TRAI ಹೇಳ್ತಿರೋದೇನು? ನಿರಂತರವಾಗಿ ಹೆಚ್ಚಾಗ್ತಿದ್ದ Telecom ದರಗಳು ಒಂದಷ್ಟು ಜನರಿಗಾದ್ರೂ ಈಗ ರಿಲೀಫ್ ಸಿಗತ್ತಾ? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಕೋಟ್ಯಂತರ ಜನರಿಗೆ ಬಿಗ್ ರಿಲೀಫ್. ಸ್ನೇಹಿತರೆ, TRAI Telecom ಕಂಪನಿಗಳಿಗೆ ಕಮ್ಮಿ ಬೆಲೆಯ ಒಂದಷ್ಟು ಹೊಸ ಪ್ಲಾನ್ಸ್ ತರುವಂತೆ, ಜೊತೆಗೆ ಈಗಿರೋ ಪ್ಲಾನ್ಗಳಲ್ಲಿ ಒಂದಷ್ಟು ಚೇಂಜಸ್ ಮಾಡುವಂತೆ ಆದೇಶ ಕೊಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹನ್ನೆರಡರ Telecom ಕನ್ಸ್ಯೂಮರ್ಸ್ ಪ್ರೊಟೆಕ್ಷನ್ ರೆಗ್ಯುಲೇಷನ್ಸ್ ಕಾಯ್ದೆಗೆ ತಿದ್ದುಪಡಿ ಮಾಡೋಕೆ ಮುಂದಾಗಿದೆ. ಇಷ್ಟು ದಿನ ಎಲ್ಲ Telecom ಕಂಪನಿಗಳು ಇಂಟರ್ನೆಟ್, Data ಹಾಗೂ ಎಸ್ ಎಂ ಎಸ್ ಆಪ್ಷನ್ ಇರೋ ಪ್ಲಾನ್ಗಳನ್ನು ಮಾತ್ರ ಆಫರ್ ಮಾಡ್ತಾ ಇದ್ರು. ಕೇವಲ ಕಾಲ್, ಮೆಸೇಜ್ ಸೇವೆ ಸಿಗೋ ಪ್ಲಾನ್ಗಳಿರಲಿಲ್ಲ. B S N L ಮಾತ್ರ ಇವುಗಳನ್ನು ಆಫರ್ ಮಾಡ್ತಿದೆ. ಆದರೆ Jio, Airtel, Vi ನಲ್ಲಿ ಇಲ್ಲ. ಇದ್ರೂ ಅದರಲ್ಲಿ ಮೂರು ಆರು twenty four G B data ಸೇರಿರುತ್ತೆ, ಹಾಗಾಗಿ ಬೆಲೆ ಕೂಡ ಜಾಸ್ತಿ ಇರುತ್ತೆ. ಆದರೆ ಫೀಚರ್ ಫೋನ್ಗಳನ್ನು ಬಳಸೋರು ಜಾಸ್ತಿ Data ಬಳಸಲ್ಲ, ಕಾಲು ಎಸ್ ಎಮ್ ಎಸ್ ಅಷ್ಟೇ ನಂದು ಅನ್ನೋರು ಕೂಡ. ಜೊತೆಗೆ ಕೆಲವೊಂದು ಕಡೆ ನೆಟ್ವರ್ಕೇ ಸರಿಯಾಗಿರಲ್ಲ, ಕಾಲ್ ಸಿಗೋದೇ ಕಷ್ಟದಲ್ಲಿ, ಒಂದು ಕಡ್ಡಿ ಎರಡು ಕಡ್ಡಿ ನೆಟ್ವರ್ಕ್ ಸಿಕ್ಕಿದ್ರೆ ಹೆಚ್ಚು. ಅಂಥವ್ರು ಕೀಪ್ಯಾಡ್ ಫೋನೇ ಸಾಕು ಅಂತ ಸುಮ್ಮನಿರ್ತಾರೆ, ಬೇರೆ ತಗೊಂಡು ಯೂಸ್ ಇಲ್ಲ ಅಂತ. ಅಂಥವ್ರಿಗೆ ಫೋರ್ಸ್ಫುಲಿ ಡೇಟಾನು ತಗೊಳ್ಳಿ ಅಂತ ಹೇಳಿದ್ರೆ ಹೇಗೆ? ಅದು ಅಲ್ಲದೆ ಕಳೆದ ಜುಲೈನಲ್ಲಿ Telecom ಕಂಪನಿಗಳು ರೀಚಾರ್ಜ್ ಪ್ಲಾನ್ಗಳ ಬೆಲೆ ಏರಿಕೆ ಮಾಡಿದಾಗ ಸಾಕಷ್ಟು ಡ್ಯೂಯಲ್ ಸಿಮ್ ಯೂಸರ್ಗಳು, ಫೀಚರ್ ಫೋನ್ ಯೂಸರ್ಗಳು ತಮ್ಮ ಸಿಮ್ ಕಾರ್ಡ್ ಆಕ್ಟಿವ್ ಆಗಿ ಇಟ್ಕೊಳ್ಳೋಕೆ ಪರದಾಡಬೇಕಾಯಿತು. ಇದೇ ಕಾರಣಕ್ಕೆ ಎಲ್ಲ ಕಂಪನಿಗಳು ಕಾಲ್ ಮೆಸೇಜ್ಗೆ ಸಪರೇಟ್ ಪ್ಲಾನ್ಸ್ ಕೊಡಬೇಕು ಅನ್ನೋ ಬೇಡಿಕೆ ಇತ್ತು. ತುಂಬ ಜನರ ಹತ್ರ ಎರಡು ಸಿಮ್ ಇರುತ್ತೆ, ಎಲ್ಲದೂ ಮಾತಾಡೋಕ್ಕಂತಲ್ಲ. ಇನ್ನೊಂದು ಅವ್ರು ತೀರಾ ಕಾನ್ಫಿಡೆನ್ಷಿಯಲ್ ನಂಬರ್, ಬ್ಯಾಂಕಿಗೆ, ಒ ಟಿ ಪಿಗಳಿಗೆ, ಆಧಾರಕ್ಕೆ ಕೊಟ್ಟಿರೋದು, ಅದನ್ನು ಪ್ರೈವೇಟಾಗಿ ಇಟ್ಕೊಳ್ಳೋಕೆ ಬಯಸ್ತಾರೆ, ಒಂದು ಪಬ್ಲಿಕ್ ನಂಬರ್ ಅಂತ ಇಟ್ಕೊಳ್ಳೋಕೆ ಬಯಸ್ತಾರೆ. ಅಂಥವ್ರು ಅನಿವಾರ್ಯವಾಗಿ ಸುಮ್ಮನೆ ಅದಕ್ಕೂ ದೊಡ್ಡ ಪ್ಲಾನ್ ಹಾಕಬೇಕಾಗ್ತಿತ್ತು. ಆದರೆ ಇನ್ನು ಮುಂದೆ ಅದೆಲ್ಲವೂ ಹೋಗೋ ನಿರೀಕ್ಷೆ ಇದೆ ಟ್ರಾಯ್ನ ಈ ನಿರ್ಧಾರದಿಂದ. ಟ್ರಾಯ್ನ ಈ ಸೂಚನೆಯಲ್ಲಿ ಕಾಲ್ ಮತ್ತು ಮೆಸೇಜಸ್ಗೆ Telecom ಕಂಪನಿಗಳು ಪ್ರತ್ಯೇಕ ಪ್ಲಾನ್ ಕೊಡಬೇಕು. ಭಾರತದಲ್ಲಿ ಸುಮಾರು ಹದಿನೈದು ಕೋಟಿ ಟೂ ಜಿ ಸಿಮ್ ಬಳಕೆದಾರರಿದ್ದಾರೆ. ಮುಖ್ಯವಾಗಿ ಹಳ್ಳಿಗಾಡಲ್ಲಿ ಫೋರ್ ಜಿ, ಫೈವ್ ಜಿ ಇಲ್ಲದೆ ಇರೋ ಜಾಗಗಳಲ್ಲಿ ಟೂ ಜಿ ಫೀಚರ್ ಫೋನ್ ಬಳಸೋದು ಅನಿವಾರ್ಯ. ಒಂದಷ್ಟು ವಯಸ್ಸಾದವರು ಕಾಲ್ ರಿಸೀವ್ ಮಾಡೋಕೆ ಮತ್ತು ವಾಪಸ್ ಮಾಡೋಕೆ ಮಾತ್ರ ಫೋನ್ ಬಳಸ್ತಿದ್ದಾರೆ. ಜೊತೆಗೆ ಡ್ಯೂಯಲ್ ಸಿಮ್ ಇಟ್ಕೊಂಡಿರೋರು, ಆಗಲೇ ನಿಮಗೆ ಒಂದು ಸಿನಾರಿಯೋ ಎಕ್ಸ್ಪ್ಲೇನ್ ಮಾಡಿದ್ವಿ, ಆ ರೀತಿ ಹಲವಾರು ಸಿನಾರಿಯೋಸ್ ಇರ್ಬೋದು. ಸೊ ಅಂಥವರಿಗೆ ಕಾಲ್ ಮೆಸೇಜ್ಗಳಿಗೆ ಮಾತ್ರ ಹಣ ಕಟ್ಟೋಕೆ ಹೆಲ್ಪ್ ಆಗುವಂಥ ಪ್ಲಾನ್ ತರಬೇಕು.
ಇದಕ್ಕಾಗಿ ಎಲ್ಲ ಕಂಪನಿಗಳು ಕನಿಷ್ಠ ಒಂದು ಸ್ಪೆಷಲ್ ಟ್ಯಾರಿಫ್ ವೋಚರ್ ಅಥವಾ ಎಸ್ ಟಿ ವಿ ತರಬೇಕು. ಆ ಪ್ಲಾನ್ ವ್ಯಾಲಿಡಿಟಿ ಮುನ್ನೂರ ಅರವತ್ತೈದು ದಿನ ಮೀರಬಾರ್ದು ಅಂತ ಹೇಳಿದೆ. ಅಂದರೆ ಒಂದು ವರ್ಷ ವ್ಯಾಲಿಡಿಟಿಯ ಕಾಲ್ ಮತ್ತು ಮೆಸೇಜ್ ಪ್ಯಾಕ್ಗಳನ್ನು Telecom ಕಂಪನಿಗಳು ಬಿಡೋ ನಿರೀಕ್ಷೆ ಇದೆ ಈಗ. ಇದರ ಜೊತೆಗೆ ಕಮ್ಮಿ ಬೆಲೆಯ Recharge Voucher ಪ್ಲಾನ್ಗಳನ್ನು ಮತ್ತೆ ಬಿಡುವಂತೆ ಹೇಳಿದೆ. ಸೊ ಹತ್ತು ರೂಪಾಯಿ ಟಾಪ್ ಅಪ್ ರೀಚಾರ್ಜ್ ಪ್ಲಾನ್ಗಳು ಕೂಡ ಮತ್ತೆ ಬರ್ಬೋದು. ಇಲ್ಲಿ ಟಾಪ್ ಅಪ್ ರೀಚಾರ್ಜ್ ಬಗ್ಗೆ ಮಾತಾಡ್ತಿದ್ದೀವಿ. ಬರೀ ಟಾಪ್ ಅಪ್ಗೂ ಟಾಪ್ ಅಪ್ ರೀಚಾರ್ಜ್ಗೂ ವ್ಯತ್ಯಾಸ ಇದೆ. ಬರೀ ಟಾಪ್ ಅಪ್ ಅಂದರೆ ನಾವು Data ಆ್ಯಡ್ ಆನ್ ಮಾಡ್ಕೋತೀವಲ್ಲ, ಅದೇ ರೀತಿ ನಮ್ಮ ಪ್ಲಾನ್ ಎಕ್ಸ್ಪೈರಿ ಡೇಟ್ ಚೇಂಜ್ ಆಗಲ್ಲ. ಇರೋ ಡೇಟ್ ಒಳಗೇನೆ ಎಕ್ಸ್ಟ್ರಾ ಡೇಟ್ ಅಥವಾ extra talk time whatever it is ಸಿಗುತ್ತೆ. ಆದರೆ ಟಾಪ್ ಅಪ್ ರೀಚಾರ್ಜ್ ಪ್ಲಾನ್ಗಳಲ್ಲಿ ವ್ಯಾಲಿಡಿಟಿ ಕೂಡ ಜಾಸ್ತಿ ಆಗುತ್ತೆ. ಸೊ ಹತ್ತು ರೂಪಾಯಿ ಕೊಟ್ಟು ಪ್ಲಾನ್ ವ್ಯಾಲಿಡಿಟಿ ಎಕ್ಸ್ಟೆಂಡ್ ಮಾಡ್ಕೋಬೋದು ಇನ್ನು ಮುಂದೆ. ಆ ರೀತಿ ಟ್ರಾಯ್ ಹೇಳ್ತಾ ಇದೆ. ಕೆಲವೊಮ್ಮೆ ತಿಂಗಳುಗಟ್ಟಲೆ ರೀಚಾರ್ಜ್ ಮಾಡಲಿಲ್ಲ ಅಂದರೆ ಇನ್ಕಮಿಂಗ್ ಸೇವೆಗಳು ನಿಂತು ಹೋಗ್ತವೆ. ಕಮ್ಮಿ ಬೆಲೆಯ ಟಾಪ್ ಅಪ್ ರೀಚಾರ್ಜ್ ವೋಚರ್ಗಳು ಬಂದರೆ ಅದರಿಂದ ಬಚಾವಾಗೋಕೆ ಆಗಾಗ ಯೂಸ್ ಮಾಡಿಕೊಂಡು ಸುಮ್ಮನಾಗ್ಬೋದು. ಮತ್ತೊಂದು ಸ್ವಲ್ಪ ಬಿಟ್ಟು ಮತ್ತೆ ಅದೇ ರೀತಿ ಕಮ್ಮಿ ಬೆಲೆಯ ಹತ್ತು ರೂಪಾಯಿ ಇನ್ನೊಂದ್ಸಲ ಟಾಪ್ ಅಪ್ ಮಾಡಿಕೊಂಡು ಸ್ವಲ್ಪ ಟೈಮ್ ಆ್ಯಕ್ಟಿವ್ ಇಟ್ಕೊಂಡು ಮತ್ತೆ ಸ್ವಲ್ಪ ಟೈಮ್ ಗ್ಯಾಪ್ ಕೊಡ್ಬೋದು. ಆ ರೀತಿ ತುಂಬ ಹಣಕಾಸಿನ ಅಡಚಣೆ ಇರೋರಿಗೆ ತುಂಬ ವರದಾನ ಆಗುತ್ತೆ ಇದು ಸಿಮ್ಮನ್ನು ಆಕ್ಟಿವ್ ಇಟ್ಕೊಳ್ಳೋಕೆ. ಇನ್ನು ಸದ್ಯ ತೊಂಬತ್ತು ದಿನ ವ್ಯಾಲಿಡಿಟಿಯ ಎಸ್ ಟಿ ವಿಗಳನ್ನು ಟ್ರಾಯ್ ಮುನ್ನೂರ ಅರವತ್ತೈದು ದಿನಗಳಿಗೆ ವಿಸ್ತರಿಸ್ತೀವಿ ಅಂತ ಹೇಳಿದೆ. ಸೊ ತೊಂಬತ್ತು ದಿನಕ್ಕೆ Data, ಕಾಲ್, ಎಸ್ ಎಂ ಎಸ್ ಎಲ್ಲ ಮುಗ್ದೋಯ್ತು ಅಂದರೆ ಅವಶ್ಯಕತೆಗೆ ತಕ್ಕಂತೆ ಟಾಪ್ ಅಪ್ ಮಾಡಿಕೊಂಡು ಒಂದು ವರ್ಷ ಅದೇ ಪ್ಲಾನ್ನಲ್ಲಿ ಇರಬಹುದು. ಕೊನೆಯದಾಗಿ ವೋಚರ್ಗಳಲ್ಲಿ ಕಲರ್ ಕೋಡಿಂಗ್ ತೆಗೆದುಹಾಕಲಾಗಿದೆ. ಅಂದರೆ ಮೊದಲೆಲ್ಲ ರೀಚಾರ್ಜ್ ಮಾಡ್ಕೊಳ್ಳೋಕೆ ಕಾರ್ಡ್ಗಳು ಬರ್ತಿದ್ವಲ್ಲ, ಒಂದೊಂದು ರೀತಿಯ ಕಾರ್ಡ್ಗೆ ಒಂದೊಂದು ಕಲರ್ ಇರ್ತಾ ಇತ್ತು. ಈಗ ಆನ್ಲೈನ್ ರೀಚಾರ್ಜ್ ಜಾಸ್ತಿ ಆಗ್ತಿರೋದ್ರಿಂದ ಆ ಕಲರ್ ಕೋಡಿಂಗನ್ನು ತೆಗೆದುಹಾಕಲಾಗಿದೆ, ಯೂಸ್ ಇಲ್ಲ ಅಂತ. ಸೊ ಎಲ್ಲ ಹೊಸ ರೂಲ್ಸ್ ಜಾರಿ ಆದರೆ ವಾಯ್ಸ್ ಹಾಗೂ ಮೆಸೇಜ್ ಓನ್ಲಿ ಪ್ಲಾನ್ಗಳು ಸಿಗ್ತವೆ ಒಂದು. ಎರಡು, ಅಫೋರ್ಡಬಲ್ ಪ್ರೈಸಸ್ನಲ್ಲಿ ವ್ಯಾಲಿಡಿಟಿ ಎಕ್ಸ್ಟೆಂಡ್ ಮಾಡೋ ಆಪ್ಷನ್ ಸಿಗುತ್ತೆ. ಜೊತೆಗೆ ಮೂರು ತಿಂಗಳ ಪ್ಲಾನ್ಗಳ ಅವಧಿನೂ ಒಂದು ವರ್ಷದವರೆಗೆ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕೆ ಒಂದು ದಾರಿ ಸಿಗುತ್ತೆ. ಕೋಟ್ಯಂತರ ಜನರಿಗೆ ಸಹಾಯ ಆಗಬಹುದು. ಆದರೆ Telecom ಕಂಪನಿಗಳ ಲೆಕ್ಕಾಚಾರ ಬೇರೆಯೇ ಇದೆ. ಅದೇನು ಬನ್ನಿ ನೋಡ್ತಾ ಹೋಗೋಣ. Data ಕ್ರಾಂತಿಗೆ ಪೆಟ್ಟು. ಟ್ರಾಯ್ ನಿರ್ಧಾರವನ್ನು Telecom ಕಂಪನಿಗಳು ವಿರೋಧಿಸ್ತಿದ್ದಾರೆ ಅನ್ನೋ ರಿಪೋರ್ಟ್ಸ್ ಬರೋಕೆ ಶುರುವಾಗಿದೆ. ಯಾವ ಕಂಪನಿಗಳು? ಮೂರು ಮತ್ತೊಂದು. ಇದು Telecom ಕ್ಷೇತ್ರ ಕರೆಕ್ಟಾಗಿ ಸೂಟ್ ಆಗುತ್ತೆ. ಈ ಮೂರು ಮತ್ತೊಂದು ಕಂಪನಿಗಳು ಹೇಳ್ತಿರೋದೇನು ಅಂದರೆ, ದೇಶದಲ್ಲಿ Data ಕ್ರಾಂತಿ ಆಗ್ತಿದೆ, ಜನ ಫೋರ್ ಜಿ ಫೈವ್ ಜಿಗೆ ಅಪ್ಗ್ರೇಡ್ ಆಗ್ತಿದ್ದಾರೆ. ಟ್ರಾಯ್ ನಿರ್ಧಾರದಿಂದ ಟೂ ಜಿ ಯೂಸರ್ಗಳು ಅಪ್ಗ್ರೇಡ್ ಆಗೋ ಚಾನ್ಸ್ ಕಳ್ಕೊಳ್ತಾರೆ, ದೇಶ ವಾಪಸ್ ಹಿಂದಕ್ಕೆ ಹೋದಂಗಾಗುತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲದೆ ಈಗ Telecom ಕಂಪನಿಗಳು ವಾಯ್ಸ್ ಸೇವೆ ಕೊಡ್ತಿರೋದಕ್ಕೆ ಚಾರ್ಜನ್ನೇ ಮಾಡ್ತಿಲ್ಲ, ಆಲ್ಮೋಸ್ಟ್ ಫ್ರೀಯಾಗಿ ಕೊಡ್ಲಾಗ್ತಿದೆ ಅಂತ ಹೇಳ್ತಿವೆ. ಜೊತೆಗೆ ಈಗ ಸರ್ಕಾರದ ಸೇವೆಗಳು ಡಿಜಿಟಲ್ ಆಗ್ತಿವೆ. ಸಾಕಷ್ಟು ಸೇವೆಗಳನ್ನು ಪಡೆಯೋಕೆ ಸ್ಮಾರ್ಟ್ಫೋನ್ ಹಾಗೂ Data ಬೇಕು. Data ಪ್ಲಾನ್ಗಳಿಲ್ಲ ಅಂದರೆ ಜನ ಇವುಗಳಿಂದ ವಂಚಿತರಾಗ್ಬೋದು. Telecom ಕಂಪನಿಗಳು ದೇಶಾದ್ಯಂತ ಟೂ ಜಿ ಯೂಸರ್ಸನ್ನು ಫೋರ್ ಜಿಗೆ ಹಾಗೆ ಫೋರ್ ಜಿ ಯೂಸರ್ಸನ್ನು ಫೈವ್ ಜಿಗೆ ಅಪ್ಗ್ರೇಡ್ ಮಾಡೋಕೆ ಮುಂದಾಗ್ತಿದ್ದಾರೆ. ಇತ್ತೀಚೆಗಷ್ಟೇ ಟೂ ಜಿ ಫೋನ್ಗಳ ಬೆಲೆಯಲ್ಲಿ ಫೋರ್ ಜಿ ಫೋನ್ಗಳನ್ನು ತರೋಕೆ Jio, Jio ಭಾರತ್ ಅನ್ನೋ ಇನಿಷಿಯೇಟಿವ್ ಶುರು ಮಾಡಲಾಗಿದೆ. ಟೂ ಜಿ ಮುಕ್ತ ಭಾರತ ಮಾಡೋಕೆ ಮುಂದಾಗಿದ್ದಾರೆ. ವಿ I ಕೂಡ ಮುಂದಿನ ವರ್ಷ ನಗರಗಳಲ್ಲಿ ಫೈವ್ ಜಿ ಸೇವೆ ತರೋಕೆ ಹೊರಟಿದೆ. ಟೂ ಜಿ ಕಸ್ಟಮರ್ಗಳನ್ನು ಫೋರ್ ಜಿಗೆ ಅಪ್ಗ್ರೇಡ್ ಮಾಡೋಕೆ ಬ್ರಾಡ್ಬ್ಯಾಂಡ್ ಆಪರೇಷನ್ ಜಾಸ್ತಿ ಮಾಡ್ತಿದ್ದಾರೆ. ಇದು Data ಸೆಂಟ್ರಿಕ್ ಇಂಡಿಯಾ. ಹಾಗಾಗಿ ಟೂ ಜಿ ಯೂಸರ್ಗಳಿಗೂ ಡೇಟಾಕ್ಕೆ ನಾವು ಅಪ್ಲಿಫ್ಟ್ ಮಾಡೋಕ್ಕೆ ಟ್ರೈ ಮಾಡಬೇಕು, ಅಲ್ಲೇ ಲಾಕ್ ಮಾಡಬಾರ್ದು ಅಂತ TRAI ನಿರ್ಧಾರ ಸರಿ ಇಲ್ಲ ಅಂತ ಈ ಮೂರು ಮತ್ತೊಂದು ಕಂಪನಿಗಳು ಹೇಳ್ತಿವೆ. ಸ್ನೇಹಿತರೆ, Telecom ಕಂಪನಿಗಳು ಹೇಳ್ತಿರೋದ್ರಲ್ಲಿ ಸತ್ಯನೂ ಇದೆ. ಆದರೆ ಆ ರೀತಿ ಆಗಬೇಕಂದ್ರೆ ಮೊದಲು ದೇಶದ ಮೂಲೆ ಮೂಲೆಯಲ್ಲೂ four G five G network ಇರಬೇಕಲ್ಲ. ನೆಟ್ವರ್ಕ್ ಇಲ್ದಿರೋ ಜಾಗದಲ್ಲಿರೋರು ಹೈ ಕಾಸ್ಟ್ ಕೊಟ್ಟು ಯಾಕೆ ದೊಡ್ಡ ಪ್ಲಾನ್ಗಳನ್ನು ತಗೋಬೇಕು, ಯಾಕೆ ಅವ್ರನ್ನ ಫೋರ್ಸ್ ಮಾಡಬೇಕು ಅನ್ನೋದು ಇಲ್ಲಿರೋ ಲಾಜಿಕ್. ಸೊ TRAI ಒಂದು ಸರ್ವೆ ನಡೆಸಿ ಯೂಸರ್ಗಳೊಂದಿಗೆ ಸಮಾಲೋಚನೆ ಮಾಡಿದೆ. ಅದರಿಂದ ಗೊತ್ತಾಗಿರೋದೇನು ಅಂದರೆ, ಮನೆ ಆಫೀಸ್ಗಳಲ್ಲಿ ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಇಟ್ಕೊಂಡಿರೋರು, ಅಂದರೆ ವೈಫೈ ಬಳಸೋರು ಮೊಬೈಲ್ Data ಜಾಸ್ತಿ ಬಳಸ್ತಾನೇ ಇಲ್ಲ, ಯೂಸೇ ಆಗ್ತಿಲ್ಲ, ಸಾವಿರಾರು ರೂಪಾಯಿ ವೇಸ್ಟ್ ಆಗಿ ಹೋಗ್ತಿದೆ. ಕಂಪನಿಗಳು ವಾಯ್ಸ್ ಉಚಿತವಾಗಿ ಕೊಡ್ತಿದ್ದೀವಿ, ಡೇಟಾಗಿ ಮಾತ್ರ ಚಾರ್ಜ್ ಮಾಡ್ತಿದ್ದೀವಿ ಅಂತ ಹೇಳ್ತವೆ. Jio ಮುನ್ನೂರ ಮೂವತ್ತಾರು ದಿನಗಳ ವಾಯ್ಸ್ ಪ್ಲಾನ್ ಬೆಲೆ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಆದರೆ ಇದರಲ್ಲಿ ಬರೋದು ಕೇವಲ ಇಪ್ಪತ್ನಾಲ್ಕು ಜಿ ಬಿ Data. ಸೊ ಒಂದು ವರ್ಷಕ್ಕೆ ಬರೀ ವಾಯ್ಸ್ ಪ್ಯಾಕೇಜ್ ಬೇಕು ಅಂದರೆ ಇದೇ ಪ್ಲ್ಯಾನ್ ಹಾಕೋಬೇಕು. ಜೊತೆಗೆ ಗ್ಯಾಜೆಟ್ಗಳ ಬಳಕೆ ಗೊತ್ತಿಲ್ಲದೆ ಇರೋರು, ಆಗಲೇ ಹೇಳಿದ ಹಾಗೆ ಹಳ್ಳಿಗಳಲ್ಲಿ ನೆಟ್ವರ್ಕೇ ಇಲ್ಲದೆ ಇರುವಂಥ ಪರಿಸ್ಥಿತಿಲಿರೋರು, ಜೊತೆಗೆ ವಯಸ್ಸಾಗಿರೋ senior citizens, just green button red button ಮಾತ್ರ ಒತ್ತಿ ಮೊಬೈಲ್ ಯೂಸ್ ಮಾಡ್ತಿರುವಂಥ ಹಿರಿಯ ನಾಗರಿಕರು ಒಂದಷ್ಟು ಜನ, ಇವರೆಲ್ಲ ಎಮರ್ಜೆನ್ಸಿಗೆ ಅಂತ ಮೊಬೈಲ್ ಇಟ್ಕೊಂಡಿರ್ತಾರೆ. ಅವರು Data ಯೂಸ್ ಮಾಡದೇ ಇರಬಹುದು. ಮ್ಯಾಕ್ಸಿಮಮ್ ಅಂದರೆ ಈ ರೀತಿ ಕೆಲವೊಂದು ಸನ್ನಿವೇಶಗಳಲ್ಲಿ ಏಜ್ ಆದವರಿಗೆ ಅವ್ರ ಫೋನ್ಗೆ ಸರ್ಕಾರಿ ಒ ಟಿ ಪಿ ಬರ್ಬೋದಷ್ಟೇ, ಕೆ ವೈ ಸಿ ಸೇರಿದಂತೆ ಸಣ್ಣ ಪುಟ್ಟ ಕೆಲಸಗಳನ್ನು ಅವ್ರ ಫೋನಲ್ಲಿ ಮಾಡಬೇಕಂತೇನಿಲ್ಲ ಆ್ಯಕ್ಚುಲಿ. ಹಾಗಾಗಿ TRAI ಹೇಳ್ತಿರೋದೇನೆಂದರೆ, ವಾಯ್ಸ್ ಮತ್ತು ಎಸ್ ಎಮ್ ಎಸ್ ಓನ್ಲಿ ಪ್ಲಾನ್ಗಳು ಅವುಗಳ ಅವಶ್ಯಕತೆ ಇರೋರಿಗೆ ಮಾತ್ರ, ಕಸ್ಟಮರ್ ಫೀಡ್ಬ್ಯಾಕ್ ಪಡ್ಕೊಂಡು ಈ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿದೆ. ಜನವರಿ ಇಪ್ಪತ್ತ್ಮೂರರಿಂದ ಈ ರೂಲ್ಸ್ ಜಾರಿಗೆ ಬರುತ್ತೆ ಅಂತ ಕೂಡ ಹೇಳಿದೆ. ವಾಯ್ಸ್ ಹಾಗೂ ಎಸ್ ಎಮ್ ಎಸ್ ಓನ್ಲಿ ಪ್ಲಾನ್ಗಳು ಸಿಗುತ್ತೆ ಅಂತ ಹೇಳಿದ್ದಾರೆ. Telecom ಕಂಪನಿಗಳು ದೊಡ್ಡ ತಕರಾರು ತೆಗೆದು ಇನ್ನೇನು ಕೊಕ್ಕೆ ಹಾಕದೆ ಪ್ರತಿಭಟಿಸದೆ ಸೀನ್ ಕ್ರಿಯೇಟ್ ಮಾಡಿಲ್ಲ ಅಂದರೆ ಇವೆಲ್ಲ ಜಾರಿಗೆ ಬರೋ ನಿರೀಕ್ಷೆ ಇದೆ. Thank you so much. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಅನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.